ನಮಸ್ಕಾರ. ನನಗೆ ಇವತ್ತು ರಂಗೋಲಿ ಬಗ್ಗೆ ಮಾತಾಡಬೇಕಂತ ಅನಿಸ್ತಾ ಇದೆ. ಯಾಕಂತೇಳಿದರೆ, ನಮ್ಮೂರಲ್ಲಿ ಚಂಪಕ ಅಂತ ಒಬ್ಬಳು ರಾಣಿ ಇರ್ತಾಳೆ. ಅವಳು ರಾಣಿ ಆಗೋಕ್ಕಿಂತ ಮುಂಚೆ ಅವಳೊಬ್ಬಳು ಸಾಮಾನ್ಯ ಬೆಸ್ತರ ಹುಡುಗಿ. ರಾಜ ವೆಂಕಟಪ್ಪ ನಾಯಕರು, ಕೆಳದಿ ರಾಜ ವೆಂಕಟಪ್ಪ ನಾಯಕರು ಆನಂದಪುರ ಕೋಟೆಯಿಂದ ಕವಲೇದುರ್ಗ ಬಿದನೂರು ನಗರಕ್ಕೆ ಹೋಗ್ಬೇಕಾದ್ರೆ ಆನಂದಪುರದಲ್ಲಿ ಅವರು ಅವ್ರ ಜೊತೆಗೆ ಅವರ ಸೈನ್ಯದ ಪ್ರಮುಖರೆಲ್ಲ ಕುದುರೆಯಲ್ಲಿ ಬರ್ತಾ ಇರ್ತಾರೆ. ಅದು ಇರಾನಿ ದೇಶದ ಕುದುರೆಗಳು ಅಂತ ಹೇಳ್ತಾರೆ. ಅವರು ಬರ್ತಾ ಬರ್ತಾ ಬೆಳಗಿನ ಜಾವನೇ ಹೊರಡ್ತಾರೆ ಇಲ್ಲಿಂದ. ಬಂದು ಆನಂದಪುರದಲ್ಲಿ ಗುತ್ತೆಮ್ಮ ದೇವಸ್ಥಾನ ಅಂತಿದೆ. ಬಲಕ್ಕೆ ಗುತ್ತೆಮ್ಮ ದೇವಸ್ಥಾನ ನೋಡಿ ಅಲ್ಲೊಂದು ನಮಸ್ಕಾರ ಮಾಡಿ ಎಡಕ್ಕೆ ತಿರುಗಿದರೆ ಅಲ್ಲೊಂದು ರಂಗೋಲಿ ನೋಡ್ತಾ ಇರ್ತಾರೆ. ಅವ್ರು ಹೋಗಿ ಪ್ರತಿ ಸಾರಿ ನೋಡಿದಾಗಲೂ ಆ ರಂಗೋಲೆ ಆಕರ್ಷಕ ರಂಗೋಲಿ ಆಗಿರುತ್ತೆ. ಆ ರಂಗೋಲಿ ಹಾಕೊಳ್ಳಿ ಯಾರು ಅನ್ನೋದ್ರ ಬಗ್ಗೆ ಅವ್ರಿಗೆ ಕುತೂಹಲ ಮೂಡುತ್ತೆ. ಅವಳು ಒಬ್ಬಳು ಮಸಿಯಾಬೋವಿ ಅಂತ ಅವನ ಮಗಳು ಚಂಪಕ. ಅವಳು ಅವಳು ರಾಜನಿಗೆ ಶ್ರೇಯಸ್ಸು ಹಾರೈಸಿ ಆ ರಂಗೋಲಿನ ಹಾಕ್ತಾ ಇರ್ತಾಳೆ. ಅಂತಹ ಸುಂದರವಾದ ರಂಗೋಲಿಗಳನ್ನು ನೋಡಿ ಅವರಿಬ್ಬರಿಗೂ ಪ್ರೇಮಾಂಕರಾಗತ್ತೆ, ಮದುವೆ ಆಗ್ತಾರೆ ಇಬ್ಬರು. ನಂತರ ಅದು ಒಂದು ದೊಡ್ಡ ಕತೆ ಆಗುತ್ತೆ. ಪಟ್ಟದ ರಾಣಿ ಭದ್ರಮ್ಮಾಜಿ ಬೇರೆ ಜಾತಿಯವಳನ್ನು ನೀವು ಮದುವೆ ಆದ್ರಿ ಅನ್ನೋದ್ರಿಂದ ವಿರೋಧ ಮಾಡ್ತಾರೆ. ಇದೆಲ್ಲ ಡಲ್ಲವಲ್ಲೆ ಪ್ರವಾಸಿ ತನ್ನ ಪತ್ರದಲ್ಲಿ ಬರೆದಿದ್ದಾರೆ, ಗೆಜೆಟಿಯರ್ನಲ್ಲಿದೆ. ನಂತರ ಅವಳು ತನ್ನ ಜೀವತ್ಯಾಗ ಮಾಡ್ತಾಳೆ. ಹಾಲಿನ ಜೊತೆಗೆ ವಜ್ರ ಕುಡಿತಾಳೆ, ಅವಳು ಜೀವತ್ಯಾಗ ಮಾಡ್ತಾಳೆ ಅಂತ. ಅವಳ ಸ್ಮಾರಕವಾಗಿ ಆನಂದಪುರದಲ್ಲಿ ಚಂಪಕ ಸರಸ್ಸು ಅಂತ ಇವತ್ತೂ ಇದೆ. ಆದರೆ ಆ ರಂಗೋಲಿ ಬಗ್ಗೆ ನಾನು ಬರೆದಂಥ ಬೆಸ್ತರ ರಾಣಿ ಚಂಪಕದಲ್ಲಿ ಒಂದು ಅಧ್ಯಾಯನ ಬರೆದಿದ್ದೀನಿ. ಅಲ್ಲಿ ಆ ರಂಗೋಲಿ ಬಗ್ಗೆ ನಾನು ನನ್ನದೇ ಆದ ರೀತಿಯ ಒಂದು ಬರವಣಿಗೆಯನ್ನು ಮಾಡಿದ್ದೀನಿ. ಅದನ್ನು ಓದ್ತೀನಿ, ತಾವು ಕೇಳಿ. ಚಂಪಕಾಳ ರಂಗೋಲಿಯಲ್ಲಿ ಅದೆಂತಹ ಆಕರ್ಷಣೆ ಇದೆ. ರಂಗೋಲಿಯ ಬಗ್ಗೆ ಆಸ್ಥಾನ ಪಂಡಿತರ ಹತ್ತಿರ ಒಮ್ಮೆ ಚರ್ಚಿಸಿದಾಗ ಅವರು ಹೇಳಿದ್ದು, ಅರುಣೋದಯದಲ್ಲಿ ಲಲಯನೆಯರು ತಮ್ಮ ಮನೆಯಂಗಳದಲ್ಲಿ ವಿವಿಧ ರೀತಿಯ ರಂಗೋಲಿಯನ್ನು ರಚಿಸುವುದು ಭಾರತೀಯ ಸಂಸ್ಕೃತಿಯ ಒಂದು ಪ್ರಾಚೀನ ಸಂಪ್ರದಾಯವಾಗಿದೆ. ರಂಗೋಲಿ ಶಿಲ್ಪಕಲೆಗೂ ಆಧಾರವಾಗಿತ್ತೆಂದು ತಿಳಿದು ಬಂದಿದೆ. ದೇವಾಲಯಗಳಲ್ಲಿ ಧಾರ್ಮಿಕ ವಿಧಿವಿಧಾನಗಳಲ್ಲಿ ರಂಗೋಲಿ ಬಿಡಿಸುತ್ತಾರೆ. ಇದರಲ್ಲಿ ನಾನಾ ರೀತಿಯ ಕೋನಗಳು, ಆಕೃತಿಗಳು, ಆಯತಗಳು, ಮಂಡಲಗಳು ಇದೆ. ಈ ಸಮೂಹ ಚುಕ್ಕಿಗಳನ್ನು ಹಾಕಿ ಅದಕ್ಕೆ ರೇಖೆಯನ್ನು ಕೂಡಿಸಿ ಪ್ರಮಾಣಬದ್ಧವಾಗಿ ರಂಗೋಲಿ ಹಾಕಿದರೆ ಮಾತ್ರ ರಂಗೋಲಿ ಸುಂದರವಾಗುತ್ತದೆ. ರಂಗೋಲಿಯಲ್ಲಿ ಅಧಿಕೃತ ಅಳತೆಗಳಿದೆ. ಈ ಕಲೆಯ ಪ್ರಾಚೀನತೆ ನಿಖರವಾಗಿ ತಿಳಿದಿಲ್ಲ, ವಿನ್ಯಾಸಗಳಂತೂ ಲೆಕ್ಕಕ್ಕೆ ಸಿಗುವುದಿಲ್ಲ.
ರಂಗೋಲಿಯು ದೇವರನ್ನು ಒಲಿಸಿಕೊಳ್ಳುವ ಒಂದು ಆರಾಧನಾ ಸಂಪ್ರದಾಯವೂ ಆಗಿದೆ. ಬಣ್ಣ ಬಣ್ಣದ ಹಿಟ್ಟುಗಳಿಂದ, ಕಲ್ಲಿನ ಪುಡಿಗಳಿಂದ ರಂಗೋಲಿಯನ್ನು ರಂಗು ರಂಗಾಗಿಸುವುದನ್ನು ಕೆಲ ಹೆಣ್ಣು ಮಕ್ಕಳು ಕಲಿತಿದ್ದಾರೆ. ಇದಕ್ಕೆ ಗೋಧಿ, ಜವೆಗೋಧಿ, ಅಕ್ಕಿ ಹಿಟ್ಟು, ಕುಂಕುಮ, ಅರಿಶಿಣ ಪುಡಿ, ಶಿಲಾಚೂರ್ಣ ಮತ್ತು ನವರತ್ನ ಪುಡಿಗಳನ್ನು ತುಂಬಿಸುವುದು ಕೂಡ ಒಂದು ಕಲೆ. ಹೋಮ ಹವನಗಳಲ್ಲಿ, ಮದುವೆಯ ಹಸೆಮಣೆಯಲ್ಲಿ, ದೇವರ ಮಂಟಪಗಳಲ್ಲಿ ಪುರೋಹಿತರು ರಂಗೋಲಿ ಬಿಡಿಸುತ್ತಾರೆ. ತಾಂತ್ರಿಕ ಪೂಜೆಯಲ್ಲಿ ಮಂಡಲಗಳನ್ನು ರಂಗೋಲಿಯಲ್ಲಿ ಬಿಡಿಸಲೇಬೇಕು. ಎಲ್ಲರೂ ರಂಗೋಲಿಯಲ್ಲಿ ಪರಿಣಿತರಾಗಲು ಸಾಧ್ಯವಿಲ್ಲ. ರಂಗೋಲಿ ಬಿಡಿಸುವವರಲ್ಲಿ ತಾಳ್ಮೆ ಇರಬೇಕು, ದೂರಾಲೋಚನೆ ಇರಬೇಕು, ಕಲ್ಪನೆ ಇರಬೇಕು, ಚುರುಕುತನ ಇರಬೇಕು. ಹಾಗಿದ್ದರೆ ಮಾತ್ರ ಜನಾಕರ್ಷಕ ರಂಗೋಲಿ ರಚಿಸಲು ಸಾಧ್ಯ. ಹುಟ್ಟಿನಿಂದಲೇ ಈ ಚಾಕಚಕ್ಯತೆಯನ್ನು ಕೆಲವರು ಪಡೆದಿರುತ್ತಾರೆ. ನಿರ್ದಿಷ್ಟವಾದ ಅಳತೆಯ ಸ್ಪಷ್ಟವಾದ ನೇರವಾದ ಗೆರೆಗಳು ಹೊಂದಿರುವ ರಂಗೋಲಿಗೆ ಸೂಕ್ತ ಬಣ್ಣ ತುಂಬುವುದೂ ಒಂದು ಕಲಾಕಾರಿಕೆ. ತಂತ್ರವಿದ್ಯೆಯಲ್ಲಿ ಇಂತಹ ರಂಗೋಲಿಗಳು ಸಾಧಕರ ಮನೋಸ್ಥಿಮಿತ ಉಂಟು ಮಾಡುತ್ತದೆ, ಅವರನ್ನು ಸಮಾಧಿ ಸ್ಥಿತಿಗೂ ಒಯ್ಯುತ್ತದೆ. ತಂತ್ರವಿದ್ಯೆಯಿಂದ ಸಾಧನೆ ಮಾಡಬೇಕಾದರೆ ಮಂಡಲಗಳು, ರಂಗೋಲಿಗಳು ಬಹುಮುಖ್ಯ. ಸುಂದರವಾದ ಸಮಯೋಚಿತವಾದ ರಂಗೋಲಿಯಿಂದ ದೇವರು ಒಲಿಯಲೇಬೇಕು. ಹಾಗಾಗಿ ರಂಗೋಲಿ ಎಂದರೆ ಅದು ಸಣ್ಣ ಚಿತ್ರವಲ್ಲ, ಎಂಥದೋ ಒಂದು ರೇಖೆಯಲ್ಲ, ಯಾವುದೋ ಒಂದು ಪುಡಿಯಲ್ಲ. ಅದಕ್ಕೆ ಪ್ರಾಚೀನತೆಯ ಸ್ಪರ್ಶವಿದೆ, ದೈವಶಕ್ತಿಯ ಬಲವಿದೆ, ತಂತ್ರವಿದ್ಯೆಯ ಒಲವಿದೆ, ಸಂಸ್ಕೃತಿಯ ಹಿನ್ನೆಲೆ ಇದೆ, ಧಾರ್ಮಿಕ ಭಾವನೆಯ ಸೆಳಕಿದೆ, ಸೌಂದರ್ಯದ ತಳುಕಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಯಿತು. ಹಾಗಾಗಿ ಸುಂದರವಾದ ರಂಗೋಲಿ ಬಿಡಿಸುವ ಚಂಪಕಳ ಮೇಲೆ ರಾಜರ ವ್ಯಾಮೋಹವು ಇಮ್ಮಡಿಯಾಯಿತು. ಚಂಪಕ ನನ್ನ ಒಳಗಬೇಕು ಎಂಬ ಭಾವನೆ ನೂರ್ಮಡಿಯಾಯಿತು. ಹಾಗಾಗಿ ಚಂಪಕಳ ಭೇಟಿ ಮಾಡುವ ಗುರುಪೂರ್ಣಿಮೆ ಎಂಬ ಸುಂದರ ದಿನಕ್ಕಾಗಿ ರಾಜರು ಚಡಪಡಿಸಲು ಶುರು ಮಾಡಿದರು. ಇದು ನಾನು ಬರೆದಂಥ ಬೆಸ್ತರ ರಾಣಿ ಚಂಪಕದ ಕಾದಂಬರಿ, ಕಾಲ್ಪನಿಕ ಕಾದಂಬರಿ. ಅದರಲ್ಲಿ ಒಂದು ಅಧ್ಯಾಯ. ಆ ಅಧ್ಯಾಯ ರಂಗೋಲಿ ಬಗ್ಗೆ ನಾನು ವಿವರಿಸಿದಂಥ, ಬರೆದಂಥ ಒಂದು ಅಧ್ಯಾಯ. ಯಾಕಂತೇಳಿದರೆ ಇವತ್ತು ರಂಗೋಲೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಪ್ರತಿ ಮನೆಯಲ್ಲೂ ನಾವು ನೋಡ್ತೀವಿ, ಪೂಜೆ ಪುರಸ್ಕಾರದಲ್ಲಿ ನೋಡ್ತೀವಿ, ದೇವಾಲಯಗಳಲ್ಲಿ ನೋಡ್ತೀವಿ. ಹಾಗಾಗಿ ಈ ರಂಗೋಲೆ ಬಗ್ಗೆ ನಾನು ಬರೆದಿದ್ದು ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೇನೆ.